ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಆಫೀಸ್ನಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇರಬೇಕಾದ್ರೆ ಆಗ ಶ್ರೇಷ್ಠ ಮತ್ತೆ ತಾಂಡವ್ ಹಾಗೆ ಬಾಗ್ಲ ಹತ್ರನೇ ಬಂದ್ಕೊಂಡು ಈ ಕಡೆ ತಾಂಡವ್ ಮಾತ್ರ ಚಿಕ್ಕ ಮಕ್ಳ ಥರ ಕೈನ ಕಟ್ಕೊಂಡ್ಬಿಟ್ಟು "May I come in, madam?" ಅಂತ ಭಾಗ್ಯನ ಕರೆದಿದ ತಕ್ಷಣ ಡೋರನ್ನು ನಾಕ್ ಮಾಡಿಕೊಂಡು ಭಾಗ್ಯ ಮಾತ್ರ ಇವರಿಬ್ಬರನ್ನ ನೋಡಿಕೊಂಡು ತುಂಬಾನೇ ಶಾಕ್ ಆಗ್ತಾಳೆ. ಆಗ ಶ್ರೇಷ್ಠ ಮಾತ್ರ, ನೋಡ್ದ್ಯಾ ತಾಂಡವ್, ನಮ್ಮಿಬ್ರನ್ನೂ ಕೂಡ ಕೆಲಸದಿಂದ ಕಿತ್ತಾಕ್ಬಿಟ್ಟು ಇವಳು ಮಾತ್ರ ಒಳ್ಳೆ ಎಷ್ಟು ಎಮ್ ಡಿ ಪೋಸ್ಟಲ್ಲಿ ಕೂತ್ಕೊಂಡು ಆರಾಮಾಗಿನೇ ಏನೂ ಆಗಿಲ್ಲ ಅನ್ನೋ ಥರ ಮಜಾ ಮಾಡ್ಕೊಂಡಿದ್ದಾಳೆ, ನೋಡ್ದ್ಯಾ ತಾಂಡವ್ ಅಂತ ಈ ಕಡೆ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಏನೇ ಒಳ್ಳೆ ದೊಡ್ಡ ಮಹಾರಾಣಿ ಥರ ಕೂತ್ಕೊಂಡಿದ್ಯಾ ಅಲ್ವಾ, ನನ್ನ ಜೀವನನ ಬರ್ಬಾರ್ದು ಮಾಡಿ ಇವಾಗ ಏನೂ ಆಗದೆ ಇರೋ ಥರ ಕೂತ್ಕೊಂಡಿದ್ಯಾ ಅಲ್ವಾ ಅಂತ ಈ ಕಡೆ ತಾಂಡವ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಭಾಗ್ಯ ಮಾತ್ರ ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಅಲ್ಲ ಆ ತಾಂಡವ್ ಅವರೇ, ಏನಾಗಿದೆ ನಿಮಗೆ? ನಾನು ನಿಮ್ಮ ಜೀವನನ ಬರ್ಬಾರ್ದು ಮಾಡಿದ್ದೀನ? ಏನು ಹೇಳ್ತಿದ್ರ ತಾಂಡವ್ ಅವರೇ ಅಂತ ಈ ಕಡೆ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಸಾಕು ಕಣೆ ನಾಟಕನ ಸಾಕು ಮಾಡು, ಮಾಡೋದನ್ನು ಎಲ್ಲದನ್ನು ಕೂಡ ಮಾಡಿಬಿಟ್ಟು ಇವಾಗ ಏನೇನು ಆಗಿಲ್ಲ ಅನ್ನೋ ಥರ ಪೋಸ್ ಕೊಡ್ತಾ ಇದೆಯಾ, ನಿನ್ನ ಜೀವನನೇ ಇದೇ ಥರನೇ ಆಗೋಯ್ತು ಅಲ್ಲೇನೆ, ನಾಟಕ ಮಾಡಿ ಮಾಡಿ ಎಲ್ಲರೂ ಕೂಡ ಮರಳು ಮಾಡಿಕೊಂಡು ನಿನಗೆ ಹೇಗೆ ಬೇಕೋ ಅವ್ರ ಜೀವನನ ನೀನು ಹಾಳು ಮಾಡಿಬಿಡ್ತೀಯಲ್ವೇನೆ, ಬಿಡಲ್ಲ ಕಣೆ, ನಿನ್ನನ್ನು ಮಾತ್ರ ನಾನು ಬಿಡಲ್ಲ, ನನ್ನ ನೆಮ್ಮದಿನ ನನ್ನ ಜೀವನನ ನೀನು ಹಾಳು ಮಾಡಿಬಿಟ್ಟಿ ಅಲ್ವಾ, ನಿನ್ನನ್ನು ಮಾತ್ರ ನಾನು ಬಿಡಲ್ಲ ಅಂತ ಈ ಕಡೆ ತಾಂಡವ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಅಲ್ಲ ತಾಂಡವ್ ಅವರೇ ನೋಡಿ, ಇವಾಗ ನೀವು ಇಲ್ಲಿ ಬಂದ್ಕೊಂಡು ಈ ಥರ ಕಿರ್ಚಾಡ್ತಾ ಇದ್ದದಿದ್ರೆ ಮತ್ತೆ ಮಿಕ್ಕುಳ್ದಿರುವ ಎಲ್ರಿಗೂ ಕೂಡ ಡಿಸ್ಟರ್ಬ್ ಆಗುತ್ತೆ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಈ ಕಡೆ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಏಯ್ ಎಷ್ಟೇ ಧೈರ್ಯ ನನ್ನನ್ನೇ ಆಚೆ ಹೋಗುವಂತ ಹೇಳ್ತೀಯಾ ನೋಡು, ಆವತ್ತು ಮನೆಗೆ ಬಂದ್ಕೊಂಡು ನಿನ್ಗೂ ಹಾಗೆ ಅಮ್ಮನಿಗೂ ನಾನು ಎಷ್ಟು ಚೆನ್ನಾಗಿ ಹೇಳಿದ್ದೀನಿ ತಾನೆ, ನನ್ನ ವಿಷಯ ಯಾವುದೇ ಕಾರಣಕ್ಕೂ ಆದಿ ಅವರಿಗೇನೆ ಗೊತ್ತಾಗಬಾರ್ದು ಅಂತ ಹೇಳಿದ್ದೀನಿ ತಾನೆ, ಇದರಿಂದ ನನ್ನ ಜೀವನನೇ ಹಾಳಾಗೋಗುತ್ತೆ, ನಾನು ಕನ್ಸು ಕಟ್ಟಿರುವ ನನ್ನ ಪ್ರಾಜೆಕ್ಟ್ ಎಲ್ಲದನ್ನು ಕೂಡ ಹಾಳಾಗುತ್ತೆ, ಈ ವಿಷಯ ಯಾವುದೇ ಕಾರಣಕ್ಕೂ ನಾನು ನೀನು ಗಂಡ ಹೆಂಡತಿ ಅನ್ನೋ ವಿಷಯ ಗೊತ್ತಾಗಬಾರ್ದು ಅಂತ ಹೇಳಿದ್ದೆ ತಾನೆ, ಇಷ್ಟಾದ್ರೂ ಕೂಡ ನನ್ನ ಮಾತನ್ನ ಮೀರಿ ನೀನು ಆದಿಯವರಿಗೇನೆ ಹೇಳೋ ಪ್ರಯತ್ನ ಮಾಡಿದ್ಯಲ್ವಾ ಅಂತ ಈ ಕಡೆ ತಾಂಡವ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಆಗ ಭಾಗ್ಯ ಮಾತ್ರ ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಏನ್ ತಾಂಡವ್ ಅವರೇ ಏನ್ ಹೇಳ್ತಿದ್ರ, ಈ ವಿಷಯನ ಆದಿಯವರಿಗೆ ನಾನು ಹೇಳಿರೋದಾ? ಇಲ್ಲ, ನನ್ನನ್ನು ನಂಬಿ ಈ ವಿಷಯನ ನಾನು ಅವರಿಗೆ ಹೇಳಲೇ ಇಲ್ಲ ಅಂತ ಈ ಕಡೆ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಏ ಸಾಕು ಬಾಯಿ ಮುಚ್ಚೆ, ಮಾಡೋದೆಲ್ಲ ಮಾಡ್ಬಿಟ್ಟು ಇದೇ ಥರ ಪ್ರತಿ ಸರಿನೂ ಕೂಡ ನಾಟಕ ಆಡ್ಕೊಂಡು ಬರ್ತೀಯಲ್ವಾ ನೀನು, ನಿನ್ನ ನಾಟಕನ ನಂಬುಕೆ ನಾನೇನು ಕುಸುಮಾಂಬೆ ಅಂತ ಅನ್ಕೊಂಡಿದ್ಯಾ, ನಾನು ತಾಂಡವ್ ನಿನ್ನ ನಾಟಕಕ್ಕೆಲ್ಲ ಬಲಿ ಆಗೋವನೇ ಅಲ್ಲ ಕಣೆ, ಕೊನೆಗೂ ಆದಿ ಬ್ರದರ್ಗೆನೆ ಹಾಕೊಟ್ಬಿಟ್ಟು ನನ್ನ ಕೆಲಸನೇ ಹೋಗೋ ಹಾಗೆ ಮಾಡಿದ್ಯಲ್ವಾ, ಬಿಡಲ್ಲ, ನೋಡ್ತಾ ಇರು, ನಿನ್ಗೆ ಏನು ಮಾಡ್ತೀನಂತ ನೋಡ್ತಾ ಇರುವಂತ ಬಾಗಿನ ಕಪಾಳಕ್ಕೆ ಹೊಡಿಬೇಕು ಅಂತ ತಾಂಡವ್ ಕೈ ಎತ್ತುತ್ತಾ ಇರ್ಬೇಕಾದ್ರೆ ಆಗ ಆದಿ ಬಂದ್ಕೊಂಡು ಹಾಗೆ ತಾಂಡವ್ ಕೈನ ಹಿಡ್ಕೊಂಡ್ಬಿಡ್ತಾರೆ. ಎಷ್ಟು ಧೈರ್ಯದಿದ್ರೆ ಭಾಗ್ಯನ ಮೇಲೇನೆ ಕೈ ಮಾಡಿಬಿಟ್ಟು ಇವಾಗ ನಿನ್ ಗಂಡಸ್ತನ ತೋರಿಸ್ತಾ ಇದೆಯಾ ಈಡಿಯಟ್ ಅಂತ ಹೇಳ್ಬಿಟ್ಟು ತಾಂಡವ್ ಕಪಾಳಕ್ಕೆ ಒಂದು ಬಾರಿಸ್ಬಿಡ್ತಾರೆ. ಇದನ್ನು ನೋಡ್ಕೊಂಡು ಶ್ರೇಷ್ಠ ಮತ್ತೆ ಭಾಗ್ಯ ಇಬ್ಬರನ್ನು ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಮಾತ್ರ ತುಂಬಾನೇ ಶಾಕ್ ಆಗ್ಬಿಟ್ಟು, ನೋ ನೋ ಇವ್ರು ಮಾತ್ರ ಬರಲೇಬಾರ್ದು, ಅಲ್ಲ ಇಂಥ ಟೈಮಲ್ಲಿ ಇವರು ಇವಾಗ್ಲೇ ಬರಬೇಕಿತ್ತ, ಒಂದ್ ವೇಳೆ ಇವಾಗ ಏನಾದ್ರೂ ತಾಂಡವೇ ಕುಡಿದ್ಬಿಟ್ಟು ಎಲ್ಲ ಸತ್ಯನೂ ಕೂಡ ಇವನೇ ಹೇಳಿರೋದು ಅಂತ ಆದಿಯವರು ಏನಾದ್ರೂ ಹೇಳಿಬಿಟ್ರೆ ಇದರಲ್ಲಿ ಇವಾಗ ನಾನೇ ಸುಳ್ಳು ಹೇಳಿರೋದು ಅಂತ ತಾಂಡವ್ಗೆ ಗೊತ್ತಾಗ್ಬಿಡುತ್ತೆ. ಇವನಿವಾಗ ನನ್ನನ್ನು ಮತ್ತೆ ಏನು ಶಿಕ್ಷೆ ಕೊಡ್ತಾನೋ ನನಗೇನೆ ಗೊತ್ತಿಲ್ಲ ಅಂತ ಈ ಕಡೆ ಶ್ರೇಷ್ಠ ಕೋಪ ಮಾಡ್ಕೊಂಡು ಅದು ಆದಿಯವರೇ ಅಂತ ಈ ಕಡೆ ಶ್ರೇಷ್ಠ ಮಾತಾಡಕ್ಕೆ ಬಂದಿದ್ದ ತಕ್ಷಣ ಆಗ ಶ್ರೇಷ್ಠ ನೀವು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋದಿದ್ರೆ ನಿಮ್ಗೇನೆ ಒಳ್ಳೇದು ಅಂತ ಈ ಕಡೆ ಆದಿ ತುಂಬಾನೇ ಕೋಪ ಮಾಡ್ಕೊಂಡು ಹೇಳ್ಬಿಡ್ತಾನೆ. ಏನು ನಿನ್ನ ನೀನು ದೊಡ್ಡ ಗಂಡಸು ಅಂತ ಅನ್ಕೊಂಡಿದ್ಯಾ? ಗಂಡಸಾದಿದ್ರೆ ನೀನು ಬೇರೆ ಥರದಲ್ಲಿ ನಿನ್ನ ಪೌರುಷನ ತೋರಿಸ್ಬೇಕು, ಅದನ್ನ ಬಿಟ್ಕೊಂಡು ಹೆಂಗಸರು ಮುಂದೆ ನೀನು ನಿಂತ್ಕೊಂಡು ಇವಾಗ ಕೈ ಎತ್ತುತ್ತಾ ಇದೆಯಲ್ವಾ, ಥೂ ನಿಂದು ಒಂದು ಜನ್ಮನ ನಾಚಿಕೆ ಆಗಬೇಕು ಅಂತ ಈ ಕಡೆ ಆದಿ ಬೈತಾ ಇರ್ಬೇಕಾದ್ರೆ ಅದು ಬ್ರದರ್ ನನ್ನ ಮಾತನ್ನ ಕೇಳಿ ಅಂತ ಈ ಕಡೆ ತಾಂಡವ್ ಹೇಳಕ್ಕಂತ ಬಂದಿದ ತಕ್ಷಣ ನೋಡು ನನ್ನ ನಿನ್ನ ನಡುವಿನ ಎಲ್ಲ ಸಂಬಂಧನೂ ಕೂಡ ಮುಗ್ದೋಯ್ತು, ಬ್ರದರ್ ಅಂತ ಕರೆಯುವ ಯೋಗ್ಯತೆಯನ್ನು ನೀನು ಕಳ್ಕೊಂಡ್ ಬಿಟ್ಟಿದ್ಯಾ. ಅಲ್ಲ ಏನಂತ ಹೇಳ್ತಿದ್ದೆ ನೀನು? ಭಾಗ್ಯ ನನಗೆಲ್ಲ ಸತ್ಯನೂ ಹೇಳಿರೋದು ಅಂತ ನೀನು ಹೇಳ್ತಿದ್ಯಲ್ವಾ? ನೋ ನೋ, ಭಾಗ್ಯ ಸತ್ಯ ಹೇಳಿರೋದು ಅಲ್ಲ, ಆವತ್ತು ಟ್ರಿಪ್ನಲ್ಲಿ ಕುಡಿದ್ಬಿಟ್ಟು ಎಲ್ಲ ಸತ್ಯನು ಬೊಗಳಿರೋದು ನೀನು ಅಂತ ಈ ಕಡೆ ಆದಿ ಹೇಳಿದ ತಕ್ಷಣ ಈ ಕಡೆ ತಾಂಡವ್ ಮಾತ್ರ ತುಂಬಾನೇ ಶಾಕ್ ಆಗ್ಬಿಟ್ಟು ಶ್ರೇಷ್ಠನ ಮುಖನೇ ನೋಡ್ತಾ ಇರ್ತಾರೆ. ಈ ಕಡೆ ಭಾಗ್ಯ ಮಾತ್ರ ತುಂಬಾನೇ ಶಾಕ್ ಆಗ್ತಾಳೆ. ಅಷ್ಟೇ ಅಲ್ಲ, ಭಾಗ್ಯನಿಗೆ ಅಷ್ಟು ಹಿಂಸೆ ಕೊಟ್ಟಿದ್ದೀನಿ ಇಷ್ಟು ಹಿಂಸೆ ಕೊಟ್ಟಿದ್ದೀನಿ ಅಂತ ಎಲ್ಲದನ್ನು ಕೂಡ ನಿನ್ನ ಚರಿತ್ರನೇ ನನ್ನ ಮುಂದೆನೆ ಎಲ್ಲದನ್ನು ಹೇಳ್ಬಿಟ್ಟಿದ್ಯಾ. ಛೇ, ಅದನ್ನೆಲ್ಲ ನನಗಿವಾಗ ನಿನ್ನ ಮುಂದೆ ನಿಂತ್ಕೊಂಡು ಹೇಳಕ್ಕೆ ನನಗೇನೆ ಅಸಹ್ಯ ಆಗ್ತಾಯಿದೆ. ಒಂದು ಹೆಣ್ಣಿಗೆ, ಅದು ಹೆಂಡತಿಗೆ, ಕಟ್ಕೊಂಡಿರುವ ಹೆಂಡತಿಗೆ ಇಷ್ಟೆಲ್ಲ ಚಿತ್ರ ಹಿಂಸೆ ಕೊಡ್ತಿದೀಯಾ, ಅದನ್ನೆಲ್ಲ ನೆನ್ಸ್ಕೊಂಡಿದ್ರೆ ನನಗಂತೂ ಮೈಯೆಲ್ಲ ಉರಿತಾ ಇದೆ ನೋಡು. ಇನ್ನು ಒಂದೇ ಒಂದು ಕ್ಷಣನೂ ಕೂಡ ನನ್ನ ಕಣ್ಮುಂದೆ ನಿಂತ್ಕೊಂಡಿದ್ರೆ ನಾನು ಏನು ಮಾಡ್ತೀನೋ ನನಗೇನೆ ಗೊತ್ತಿಲ್ಲ, ಗೆಟ್ ಔಟ್ ಅಂತ ಹೇಳ್ಕೊಂಡು ತಾಂಡವ್ ಮತ್ತೆ ಶ್ರೇಷ್ಠನ ಅಲ್ಲಿಂದ ಹೊರಗಡೆ ಕಳಿಸ್ಬಿಡ್ತಾರೆ. ಈ ಕಡೆ ಆದಿಯವರು ಮತ್ತೆ ಭಾಗ್ಯನ ಹತ್ರ ಬಂದ್ಕೊಂಡು, ಭಾಗ್ಯ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನೀವೇನೇ ತಪ್ಪು ಮಾಡಿದ್ದೀರಾ ಅನ್ಕೊಂಡು ನಿಮ್ಮನ್ನ ತಪ್ಪಾಗಿನೇ ತಿಳ್ಕೊಂಡು ಒಂದು ದೊಡ್ಡ ಅನಾಹುತನೇ ಮಾಡೋಕೆ ನಾನು ಹೊರಟಿದ್ದೆ ಅಂತ ಈ ಕಡೆ ಆದಿ ಬಂದು ಹೇಳ್ತಿರ್ಬೇಕಾದ್ರೆ, ಆದಿಯವರೇ ಏನು ಹೇಳ್ತಿದ್ದೀರಾ ನೀವು ಅಂತ ಈ ಕಡೆ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಹೌದು ಭಾಗ್ಯ, ಈ ವಿಷಯನ ನೀವು ನನ್ನಿಂದ ಮುಚ್ಚಿಟ್ಟಿದ್ದೀರಾ ಅಂತ ನಿಮ್ಮ ಮೇಲೆ ಹಾಗೆ ಗೆಳತಿ ಮೇಲೆ ನನಗಂತೂ ತುಂಬಾನೇ ಸಿಟ್ಟು ಬಂದಿತ್ತು, ಹಾಗಾಗಿ ನಿಮ್ಮನ್ನ ನಾನು ಕೆಲಸದಿಂದ ತೆಗಿಬೇಕಂತಾನೆ ಬಂದಿರೋದು. ಆದ್ರೆ ಇವಾಗ ತಾಂಡವ್ ನಿಮ್ಮ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನೀವು ಈ ವಿಷಯ ಮುಚ್ಚಿಟ್ಟಿರೋದು ಅಂತ ಗೊತ್ತಾಯ್ತು Bhagya, so I am really sorry Bhagya ಅಂತ ಈ ಕಡೆ ಆದಿ ಭಾಗ್ಯನ ಹತ್ರ ಕ್ಷಮೆ ಕೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.